ಹಲೋ ಹಾಯ್ ನಮಸ್ತೆ, welcome to my channel. ಇವತ್ತು ಸಿಂಪಲ್ಲಾಗಿರುವಂತಹ ಚೂಡಿದಾರ್ ಪ್ಯಾಂಟ್ ಕಟ್ಟಿಂಗ್ನ ಯಾವ ರೀತಿಯಾಗಿ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ಲಾಕತ್ತೇನೆ ನೋಡಿರಿ. ಇವಾಗ ಟೋಟಲಾಗಿ ನಾನು ಎರಡು ಮೀಟ್ರನ್ನ ಫ್ಯಾಬ್ರಿಕ್ನ ತಗೊಂಡ ಬಂದಿದ್ದು ನೋಡಿರಿ. ಇದ್ರೊಳಗೆ ಎರಡು ಪ್ಯಾಂಟ ಸ್ಟಿಚ್ ಮಾಡಬೇಕು ಅಂಥೇಳಿ, ಯಾಕಂತಂದ್ರೆ ಸೈಜ್ ಒಂದು ಸ್ವಲ್ಪ ಕಡಿಮೆ ಇತ್ತು ನೋಡಿರಿ. ಇಲ್ಲ ಅಂತಂತ ಹೇಳಿದ್ರೆ ಈ ಒಂದು ನಾರ್ಮಲ್ ಪ್ಯಾಂಟ್ನ ಕಟ್ ಸ್ಟಿಚಿಂಗ್ ಮಾಡ್ಲಾಕ ನಮ್ಗೆ ಒಂದೂವರೆ ಮೀಟ್ರ್ ಆದರೂ ಒಂದು ಪ್ಯಾಂಟ್ ಕಟ್ಟಿಂಗ್ ಮಾಡ್ಲಾಕ ಒಂದೂವರೆ ಮೀಟ್ರ್ ಫ್ಯಾಬ್ರಿಕ ಬೇಕಾಗ್ತೈತೆ ನೋಡಿರಿ. ಸೊ ಇವಾಗ ಯಾವ ರೀತಿಯಾಗಿ ಮಾರ್ಕ್ ಹಾಕೋದಂತ ಹೇಳಿ ತೋರಿಸ್ಕೊಡ್ತೀನಿ ನೋಡಿರಿ. ಇವಾಗ ಪನ್ನ ಆಗ್ಲೈತೆ ನೋಡಿರಿ. ಇದನ್ನು ನಾನು ಎರಡು ಫೋಲ್ಡಿಂಗ್ ಮಾಡಿ ಇಟ್ಕೊಂಡೆ ನೋಡಿರಿ ಈ ರೀತಿಯಾಗಿ. ಮೊದಲಿಗೆ ಈ ರೀತಿಯಾಗಿ ಫೋಲ್ಡಿಂಗ್ ಮಾಡಿಟ್ಟು ಎಷ್ಟು ಲೆಂತ್ ಇದೆ ಅಂಥೇಳಿ ಚೆಕ್ ಮಾಡಿಕೊಂಡು, ಚೆಕ್ ಮಾಡಾದ ನಂತರ ಇನ್ನೊಂದು ಫೋಲ್ಡಿಂಗ್ ಮಾಡ್ಕೋತೀವಿ ನೋಡಿರಿ. ಯಾಕಂತಂದ್ರೆ ನಾವು ಕಟಿಂಗ್ ಮಾಡ್ಬೇಕಂತಂದ್ರೆ ಫೋರ್ ಲೇಯರ್ನ ಇಟ್ಕೊಳ್ತೀವಿ. ಇವಾಗ ರೆಡಿ ಪ್ಯಾಂಟ್ನ ತೊಗೊಂಡು ಯಾವ ರೀತಿಯಾಗಿ ಮೆಜರ್ಮೆಂಟ್ ತೊಗೊಳ್ಳೋದು ಹೇಳಿ ತೋರಿಸ್ಕೊಡ್ತೇನೆ ನೋಡ್ರಿ ನಾ. ಈ ರೀತಿಯಾಗಿ ಕೆಳಗಡೆ ರೌಂಡಿಂಗಿಂದ ನಾವು ಕೇಪ್ನ ಹಿಡಿಬೇಕು ನೋಡ್ರಿ. ಈ ರೀತಿಯಾಗಿ ಹಿಡಿದು ನಾವು ನೀರಿಗೆ ಏನು ನೀರಿಗೆ ಇಟ್ಟಿದ್ವಲ್ಲ ಅಲ್ಲಿವರೆಗೂ ಲೆಂತ್ನ ಚೆಕ್ ಮಾಡ್ಕೋಬೇಕು ನೋಡ್ರಿ. ಟೋಟಲಾಗಿ ಇಪ್ಪತ್ತೇಳು ಇಂಚ್ ಐತೆ ನೋಡಿರಿ. ಒಂದು ಸ್ವಲ್ಪ ಉದ್ದ ಇಡೋ ಕಾರಣದಿಂದಾಗಿ ಒಂದು ಇಂಚು ಎಕ್ಸ್ಟ್ರಾ ಮಾಡ್ತಾನೆ ನೋಡಿರಿ. ಟೋಟಲಾಗಿ ಇಪ್ಪತ್ತೆಂಟು ಇಂಚ್ ಬತ್ತು ನೋಡಿರಿ. ಇಪ್ಪತ್ತೆಂಟು ಪ್ಲಸ್ ಎರಡು ಇಂಚ್ ಆ್ಯಡ್ ಮಾಡ್ತಾನೆ ನೋಡಿರಿ. ಟೋಟಲಾಗಿ ಮೂವತ್ತು ಇಂಚ್ ಆಯ್ತು ನೋಡಿರಿ. ಎರಡು ಇಂಚ್ ಏನಕ್ಕೆ ಅಂತಂದರೆ ರೌಂಡಿಂಗ್ ಒಳಗೆ ನಾವು ಏನು ಕೆಳಗಡೆ ಫೋಲ್ಡಿಂಗ್ ಮಾಡ್ತೀವಲ್ಲ, ಫೋಲ್ಡಿಂಗೋಸ್ಕರ ಒಂದು ಎರಡು ಇಂಚ್ ಆ್ಯಡ್ ಮಾಡ್ಕೊಂಡೆ ನೋಡಿರಿ. ಅಂದರೆ ಮೂವತ್ತು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ತೇನೆ ನೋಡಿರಿ. ಇವಾಗ ಮೊದಲಿಗೆ ಎರಡೇ ಲೇಯರ್ ಇಟ್ಟ ಇಟ್ಟು ನೋಡಿರಿ. ಇವಾಗ ಫೋಲ್ಡಿಂಗ್ ಮಾಡಿ ಮೂವತ್ತು ಇಂಚ್ಗೆ ಏನು ಮಾರ್ಕ್ ಮಾಡಿದ್ವಲ್ಲ ಈ ರೀತಿಯಾಗಿ ಫೋಲ್ಡಿಂಗ್ ಮಾಡಿ ಫೋರ್ ಲೇಯರ್ನು ನಾನು ಮಾರ್ಕ್ ಮಾಡಿ ಶ ಕಟಿಂಗ್ ಮಾಡ್ಲಾಕ ರೆಡಿ ಮಾಡ್ತೀನಿ ನೋಡಿರಿ. ಇವಾಗ ಎಲ್ಲ ರೆಡಿ ಆಯ್ತು ನೋಡಿರಿ. ಉಳಿದಿರುವಂತಹ ಬಟ್ಟೆನ ಕಟ್ ಮಾಡಿ ತೆಗಿತೀನಿ ನೋಡಿರಿ.
ಟೋಟಲಾಗಿ ಮೂವತ್ತು ಇಂಚ ಉದ್ದೈತೆ ನೋಡಿರಿ. ಮೇಲ್ಗಡೆ ಪಟ್ಟಿನ ಮತ್ತು ಎಕ್ಸ್ಟ್ರಾನ ಆ್ಯಡ್ ಮಾಡ್ಕೊಳ್ತೀನಿ ನೋಡಿರಿ ನಾನು. ಮೊದಲಿಗೆ ರೌಂಡಿಂಗ್ನ ನೀಡ್ಲಾತ ನೋಡಿರಿ. ಇದು ಆರು ಇಂಚ್ ಐತೆ ನೋಡಿರಿ. ಆರು ಇಂಚ ಮತ್ತು ಸ್ಟಿಚಿಂಗೋಸ್ಕರ ಒಂದು ಇಂಚ, ಟೋಟಲಾಗಿ ಏಳು ಇಂಚ್ ತೊಗೊಳತ್ತೀನಿ ನೋಡಿರಿ. ಹಿಪ್ ಮೆಜರ್ಮೆಂಟ್ನ ತೊಗೊಳಕತ್ತೀನಿ ನೋಡಿರಿ, ಎಷ್ಟೈತೆ ಅಂಥೇಳಿ. ಒಂದು ಸ್ವಲ್ಪ ಲೂಸ್ ಅಂತಂದ್ರೆ ಒಂದು ಎರಡು ಇಂಚ್ ಎಕ್ಸ್ಟ್ರಾ ತೊಗೋಬೇಕಂಥೇಳಿ ಅಂದ್ಕೊಂಡೆ ನೋಡಿರಿ. ಟೋಟಲ್ ಆಗಿದ್ದು ಹದಿನೆಂಟು ಇಂಚ್ ಐತೆ ನೋಡಿರಿ. ಟೋಟಲ್ ಸುತ್ತಳತೆ ಮೂವತ್ತಾರು ಇಂಚ್ ನೋಡಿರಿ. ಮೂವತ್ತಾರು ನಾಲ್ಕು ಭಾಗ ಅಂತಂದ್ರೆ ಒಂಬತ್ತು ಇಂಚ್ ಆಯ್ತು ನೋಡಿರಿ. ಒಂಬತ್ತು ಇಂಚ್ ಅಂತಂದ್ರೆ ಇದು ನಾನು ಹತ್ತು ಇಂಚ ತೊಗೊಳ್ತೇನೆ ನೋಡಿರಿ. ನೀರಿಗೆ ಜಾಸ್ತಿ ಬೇಕು ಅನ್ನೋರು ಎಲ್ಲ ಬಟ್ಟೆನ ಕಾಯ್ಕೋಬೋದು ನೋಡಿರಿ. ಇಲ್ಲ ಅಂತಂದ್ರೆ ಕಡಿಮೆ ಬೇಕು ಅಂತಂದ್ರೆ ಒಂದು ಸ್ವಲ್ಪ ಕಟ್ ಮಾಡಿ ತೆಗಿಬೋದು. ಕ್ರಾಚ್ ಲೆಂತ್ ಕೂಡ ಇವಾಗ ಚೆಕ್ ಮಾಡಿದೆ ನೋಡಿರಿ. ಆರು ಇಂಚ್ ಇತ್ತು ನೋಡಿರಿ ಟೋಟಲಾಗಿ, ಏಳು ಇಂಚ್ ತೊಗೊಂಡೆ ನೋಡಿರಿ. ಅರ್ಧ ಇಂಚ ಸ್ಟಿಚಿಂಗೋಸ್ಕರ ಮೇಲ್ಗಡೆ ಅರ್ಧ ಇಂಚು ಮತ್ತು ಕೆಳಗಡೆ ಅರ್ಧ ಇಂಚ್ ಅಂದ್ರೆ ಒಂದು ಇಂಚ್ ಹೋಗಿ ಟೋಟಲಾಗಿ ನಮ್ಗೆ ಒಂದು ಇಂಚ ಮೈನಸ್ ಬರ್ತೈತೆ ನೋಡಿರಿ. ಹೀಗಾಗಿ ಆರು ಇಂಚ ರೆಡಿ ಬರ್ತೈತೆ ನೋಡಿರಿ. ಸೊ ಇಷ್ಟು ಒಂಬತ್ತು ಇಂಚು ನಾವು ಆ್ಯಡ್ ಮಾಡಿಕೊಂಡ್ರೆ ಇಷ್ಟು ಎಕ್ಸ್ಟ್ರಾ ಬಟ್ಟೆನ ನಾವು ನೆರಿಗೆಗಾಗಿ ಇಟ್ಕೋಬೇಕು ನೋಡಿರಿ. ಒಂದು ಎರಡು ಇಂಚ ನಾನು ಎಕ್ಸ್ಟ್ರಾ ತೊಗೊಳ್ತೀನಿ ಲೂಸ್ನೆಸ್ಗೋಸ್ಕರ ಅಂತ ಹೇಳಿದ್ದೆ ಅಲ್ಲ, ಅದು ಕರೆಕ್ಟಾಗಿ ಇರ್ತೈತೆ ಅಂಥೇಳಿ ಹಾಂ ಎಲ್ಲ ಬಟ್ಟೆನೂ ನಾನು ತೊಗೊಂಡೆ ನೋಡಿರಿ. ಇಲ್ಲ ನಿಮಗೆ ನೆರಿಗೆ ಕಡಿಮೆ ಬೇಕು ಅಂತಂದ್ರೆ ಒಂದು ಸ್ವಲ್ಪ ಬಟ್ಟೆನ ಕಡಿಮೆ ಮಾಡ್ಕೋಬೋದು ನೋಡಿರಿ. ಈ ರೀತಿಯಾಗಿ ಕ್ರಾಸಾಗಿ ಮಾರ್ಕ ಹಾಕ್ಲಾಕತ್ತೀನಿ ನೋಡಿರಿ. ಟೋಟಲಾಗಿ ಬಟ್ಟೆ ಸಾಕಾಗ್ತೈತೆ ನೋಡಿರಿ. ನೀರಿಗೆ ಇಟ್ಟ ನಂತರ ನಮ್ಗೆ ರೆಡಿಯಾಗಿ ಹತ್ತು ಇಂಚು ಬರ್ತೈತಿ ಅಂಥೇಳಿ ಈ ರೀತಿಯಾಗಿ ಮಾರ್ಕ ಹಾಕ್ಕೊಂಡೆ ನೋಡಿರಿ. ನಂತರ ಇನ್ನು ನಾವು ಸ್ಕೇಲ್ ಇತ್ತು ಅಂತಂದರೆ ಈಜಿ ಆಗ್ತೈತೆ ನೋಡಿರಿ. ಇಲ್ಲ ನಾವು ಹಾಗೆ ಆ ಕೈಯಿಂದ ಕೂಡ ಸೇಪ ಹಾಕ್ಬೋದು ನೋಡಿರಿ. ಇವಾಗ ರೌಂಡಿಂಗ ಮೆಜರ್ಮೆಂಟ ಎಲ್ಲನೂ ತೊಗೊಂಡು ಈಗ ಈ ರೀತಿಯಾಗಿ ಮಾರ್ಕ ಹಾಕ್ತೇನೆ ನೋಡಿರಿ. ಇನ್ನು ಸ್ಟಿಚಿಂಗೋಸ್ಕರ ಒಂದು ಇಂಚು ಆ್ಯಡ್ ಮಾಡ್ಕೊಂಡಿದ್ದೀವಿ ನೋಡಿರಿ. ಅದನ್ನು ಕೂಡ ಇವಾಗ ಮಾರ್ಕ್ನ ಹಾಕ್ತೇನೆ ನೋಡಿರಿ. ಅದನ್ನು ಕೂಡ ಇವಾಗ ಮಾರ್ಕ ಹಾಕ್ತೇನೆ ನೋಡಿರಿ ನಾ.
ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಒಂದು ಇಂಚು ಎಕ್ಸ್ಟ್ರಾ ತೊಗೊಂಡಿದ್ವಿ ನೋಡಿರಿ. ಅದನ್ನ ಇವಾಗ ಮಾರ್ಕ ಹಾಕ್ಲತ್ತೆ ನೋಡಿರಿ. ಅದು ಸ್ಕೇಲಿಂತಂದ್ರೆ ಈಸಿ ಆಗ್ತೈತೆ ನೋಡಿರಿ, ಇಲ್ಲ ಕೈಯಿಂದನೂ ಈ ರೀತಿಯಾಗಿ ನಾವು ಮಾರ್ಕ ಮಾಡ್ಕೋಬೋದು ನೋಡಿರಿ. ಕೆಳಗಡೆ ಫೋಲ್ಡಿಂಗೋಸ್ಕರ ಎರಡು ಇಂಚ್ ಏನು ಮಾರ್ಕ್ ಮಾಡಿದ್ವಲ್ಲ, ಈ ರೀತಿಯಾಗಿ ಒಂದು ನಾಚ್ ಆಗ್ತದೆ ನೋಡಿರಿ. ಫೋರ್ ಲೇಯರು ಕೂಡಿಸಿ ಈ ರೀತಿಯಾಗಿ ನಾಚ್ ಹಾಕಿದ್ರೆ ನಮ್ಗೆ ಫೋಲ್ಡಿಂಗ್ ಮಾಡ್ಲಿಕ್ಕೆ ಈಜಿ ಅನಿಸ್ತೈತಿ. ಫೈನಲಾಗಿ ಮಾರ್ಕ್ ಹಾಕೋದು ಕಂಪ್ಲೀಟ್ ಆಯ್ತು ನೋಡಿರಿ. ಈ ರೀತಿಯಾಗಿ ಕಟ್ ಮಾಡಿ ತೆಗಿತೀನಿ ನೋಡಿರಿ. ಇದು ಎಕ್ಸ್ಟ್ರಾ ಏನು ಬಟ್ಟೆ ಉಳಿದೈತಿಲ್ಲ, ಇದನ್ನ ನಾವು ಮೇಲ್ಗಡೆ ಪಟ್ಟಿಗೋಸ್ಕರ ಯೂಸ ಮಾಡ್ಕೋಬೋದು ನೋಡಿರಿ. ಇವಾಗ ಕಟ್ಟಿಂಗ್ ಇದೆ ಕಂಪ್ಲೀಟ್ ಆಯ್ತು ನೋಡಿರಿ. ಇನ್ನು ಮೇಲ್ಗಡೆ ಬೆಲ್ಟ್ನ ಯಾವ ರೀತಿಯಾಗಿ ಅಟ್ಯಾಚ್ ಮಾಡೋದು ಅಂಥೇಳಿ ತೋರಿಸ್ತೀನಿ ನೋಡಿರಿ. ಇವಾಗ ನಾವು ಕಟ್ ಮಾಡಿ ಉಳಿದಿರ್ತಕ್ಕಂಥ ಬಟ್ಟೆನ ತೊಗೊಂಡು ಈ ರೀತಿಯಾಗಿ ಇಟ್ಕೊಂಡೆ ನೋಡಿರಿ. ಹಿಪ್ ಲೆಂತ್ನ ನಾವು ಚೆಕ್ ಮಾಡ್ಕೊಂಡಿದ್ವಿ ನೋಡಿರಿ. ಟೋಟಲಾಗಿ ನಮ್ಗೆ ಟೆನ್ ಇಂಚಸ್ ಬೇಕಾಗಿತ್ತು ನೋಡಿರಿ. ಇವಾಗ ಆ ಸೈಡ ಅಟ್ಯಾಚ್ ಮಾಡೋದಕ್ಕೋಸ್ಕರ ಅರ್ಧ ಇಂಚು ಬಿಡ್ತೀನಿ ನೋಡಿರಿ. ಯಾಕಂತಂದ್ರೆ ಓಪನ್ ಅದ ನೋಡಿರಿ ಆ ಸೈಡ, ಹೀಗಾಗಿ ಸ್ಟಿಚಿಂಗೋಸ್ಕರ ಅರ್ಧ ಇಂಚು ಬಿಟ್ಟು ನಾನು ಮಾರ್ಕ ಹಾಕ್ಲತ್ತೇನೆ ನೋಡಿರಿ. ಟೆನ್ ಇಂಚ ಮತ್ತು ಮತ್ತು ಫೋಲ್ಡಿಂಗ್ ಮಾಡ್ತೀವಲ್ವ ಈ ಸ್ಟಿಚಿಂಗೋಸ್ಕರ ಅಂಥೇಳಿ ಒಂದು ಇಂಚು ಎಕ್ಸ್ಟ್ರಾ ತೊಗೊಂಡೆ ನೋಡಿರಿ. ಟೋಟಲಾಗಿ ಹನ್ನೊಂದು ಇಂಚು ಮಾರ್ಕ್ ಹಾಕಿದ್ವಿ. ಈ ರೀತಿಯಾಗಿ ಬೆಲ್ಟ್ನ ಲೆಂತ್ನ ಚೆಕ್ ಮಾಡ್ಲತ್ತೀನಿ ನೋಡಿರಿ ನಾನು. ಏಳು ಇಂಚ್ ಐತೆ ನೋಡಿರಿ. ಮೇಲ್ಗಡೆ ನಾವು ಕಸಿ ಹಾಕಬೇಕಾಯ್ತು ಅಂತಂದ್ರೆ ಫೋಲ್ಡಿಂಗ್ ಮಾಡೋದಕ್ಕೋಸ್ಕರ ಅಂಥೇಳಿ ಎರಡು ಇಂಚ ಎಕ್ಸ್ಟ್ರಾ ತೊಗೊಂಡೆ ನೋಡಿರಿ ನಾನು. ಟೋಟಲಾಗಿ ಒಂಬತ್ತು ಇಂಚ್ ಆಯ್ತು ನೋಡಿರಿ. ಇಲ್ಲಿ ಕಟ್ಟಿದೆ ಇಲ್ಲ, ನಮಗೆ ಈ ಸೈಡ ಬಟ್ಟೆ ಬಿಚ್ಕೊಳಂಗಿಲ್ಲ, ಹೀಗಾಗಿ ನಾನು ಫೋಲ್ಡಿಂಗ್ ಮಾಡೋಂಗಿಲ್ಲ ನೋಡಿರಿ. ಕಾಲು ಇಂಚ್ ಆಗೋಷ್ಟು, ಹೀಗಾಗಿ ಅರ್ಧ ಇಂಚ ಕಡಿಮೆ ತೊಗೊಳ್ತೀನಿ ನೋಡಿರಿ. ಇಲ್ಲ ನೀವು ಹೊಲಿಗೆ ಬಿಟ್ಕೊಳ್ಳೋ ಚಾನ್ಸಸ್ ಐತಿ ಅಂತಂದ್ರೆ ಫೋಲ್ಡಿಂಗೋಸ್ಕರ ನೀವು ಅರ್ಧ ಇಂಚ ಎಕ್ಸ್ಟ್ರಾ ತೊಗೋಬೋದು. ಇವಾಗ ಎರಡು ಇಂಚಸ್ ತೊಗೊಂಡಿನಿ ನೋಡಿರಿ. ನಾನು ಇವಾಗ ಒಂದೂವರೆ ಇಂಚ್ಗೆ ಮಾರ್ಕ್ ಮಾಡೀನಿ. ಯಾಕಂತಂದ್ರೆ ಈ ಸೈಡ ಅಂಚು ಬಿಚ್ಕೊಳ್ಳೋಂಗಿಲ್ಲ, ಈ ಅದಕ್ಕೋಸ್ಕರ ಅರ್ಧ ಇಂಚು ಕಡಿಮೆ ತೊಗೊಂಡೆ ನೋಡಿರಿ. ಇವಾಗ ಈ ರೀತಿಯಾಗಿ ಬಾಕ್ಸ್ ಹಾಕ್ತೀನಿ ನೋಡಿರಿ. ಇವಾಗ ನಾನು ಫೋರ್ ಲೇಯರ್ ನೋಡಿರಿ ನಾನು ಕಟ್ ಮಾಡ್ತಾ ಇರೋದು. ಆ ಸೈಡ್ ಅಟ್ಯಾಚ್ ಮಾಡೋದಕ್ಕೋಸ್ಕರ ಅರ್ಧ ಇಂಚಿನ ಬಟ್ಟೆನ ಎಕ್ಸ್ಟ್ರಾನ ತೊಗೊಂಡೀನಿ ನೋಡಿರಿ ನಾನು.
ಓಪನ್ ಮಾಡಿ ತೋರಿಸ್ತೀನಿ ನೋಡಿರಿ. ಇವಾಗ ಮಧ್ಯದಲ್ಲಿ ನಾವು ಅಟ್ಯಾಚ್ ಮಾಡೋದಕ್ಕೋಸ್ಕರ ಕಾಲು ಇಂಚ್ ಆಗುವಷ್ಟು ಈ ರೀತಿಯಾಗಿ ಮಡಚಿಟ್ಟು ಟೋಟಲಾಗಿ ಈ ರೀತಿಯಾಗಿ ಬರ್ತೈತೆ ನೋಡಿರಿ. ಇದು ಮೇಲ್ಗಡೆ ಬೆಲ್ಟ್ ಆಯಿತು. ಇವಾಗ ಕೆಳಗಡೆ ನಾವು ನೆರಿಗೆ ಯಾವ ರೀತಿಯಾಗಿ ಇಡೋದು ಅಂತೇಳಿ ತೋರಿಸ್ತೀನಿ ನೋಡಿರಿ. ಈ ರೀತಿಯಾಗಿ ನಾವು ಸ್ಟಿಚಿಂಗ್ ಮಾಡಬೇಕಾದ್ರೆ ಈ ರೀತಿಯಾಗಿ ನೆರಿಗೆ ಇಟ್ಕೋಬೇಕಾಗ್ತದೆ ನೋಡಿರಿ. ಫೈನಲಾಗಿ ಈ ರೀತಿಯಾಗಿ ರೆಡಿ ಪ್ಯಾಂಟ ಬರ್ತೈತೆ ನೋಡಿರಿ. ಇವತ್ತಿನ ಕಟಿಂಗ್ ವಿಡಿಯೋ ಇದು ಚೂಡಿದಾರ್ ಕಟಿಂಗ್ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡೆ ನೋಡಿರಿ. ಇವತ್ತಿನ ವಿಡಿಯೋನ ಇಲ್ಲಿ ಏನು ಮಾಡ್ತೇನೆ ನೋಡಿರಿ. ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದೆ ಬರ್ತಕ್ಕಂಥ ವಿಡಿಯೋ ಒಳಗೆ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲತ್ತಾರೆ ನೋಡಿರಿ. ಪ್ಲೀಸ್ ಯಾರೆಲ್ಲ ನೋಡ್ಲತ್ತಿರಲ್ಲ ಪಟಾಪಟ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲತ್ತಾರೆ ನೋಡಿರಿ. ಎಲ್ಲರಿಗೂ ಧನ್ಯವಾದ.